ಕೆಲವು ಸಾಂಗುಗಳು ಟಕ್ಕಂತ ಇಲ್ಲಿಗಲ್ಲ ಇಲ್ಲಿಗೆ ನಾಟುತ್ತೆ ಕೆಲವು ಸಾಂಗ್ಗಳು. ಆ ಥರದ ಸಾಂಗ್ಗಳು ಅಪರೂಪಕ್ಕೊಮ್ಮೊಮ್ಮೆ ನಮ್ಮೆಲ್ಲರಿಗೂ ಸಿಗುತ್ತೆ. ಇವತ್ತು ಖಂಡಿತವಾಗ್ಲೂ ಆ ಥರದ್ದೊಂದು ಸಾಂಗ್ ನೋಡಿದೆ ಅನ್ನೋ ಅಷ್ಟು ಖುಷಿ ನನಗೆ, ಆ ಥರದ್ದೊಂದು ಸಾಂಗ್ ನೋಡಿದೆ ಅನ್ನೋ ಹೆಮ್ಮೆ ನನಗೆ. ನಾನು ಯಾಕಡೆಯಿಂದ ಸ್ಟಾರ್ಟ್ ಮಾಡಲಿ ಅಂತ ಗೊತ್ತಿಲ್ಲ, ನಾನು ಶ್ರೇಯಸ್ಸಿನ ಬಗ್ಗೆ ಮಾತಾಡಲೇಬೇಕು. ಅವರು ಸಿನಿಮಾಗೆ ಬರೋದಕ್ಕಿಂತ ಮುಂಚೆನೇ ಭಾಳಷ್ಟು ವರ್ಷಗಳ ಹಿಂದೆ ಅವರಿಂದನೂ ನನಗೆ ಆ ಹುಡುಗ ನನಗೆ ಪರಿಚಯ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ನಾನು ಪ್ರತಿ ಇದರಲ್ಲೂ ಹೇಳ್ತಾ ಇದ್ದೀನಿ, ಮತ್ತೆ ಹೇಳ್ತಾ ಇದ್ದೀನಿ. ಇಲ್ಲಿ ಇದನ್ನು ಬರೀ ಒಂದು ಹಾಬಿ ಅಂತ ಅನ್ನೋವಂಥದ್ದು ಇಲ್ಲ, ನನಗಿಷ್ಟ ಸಿನಿಮಾ ಮಾಡಬೇಕು ಅಂತ ಅನ್ನೋವಂಥದ್ದು. ಯಾಕಂದರೆ ಬಹಳಷ್ಟು ಜನರ ಕನಸು ಸಿನಿಮಾ ಹೀರೋ ಆಗಬೇಕು, ನಟ ಆಗಬೇಕು, ಆ್ಯಕ್ಟರ್ ಆಗಬೇಕು, ಸ್ಟಾರ್ ಆಗಬೇಕು ಅಂತ ಅನ್ನುವಂಥದ್ದು ಆಲ್ಮೋಸ್ಟ್ ಎಲ್ಲರಿಗೂ ಇರುವಂಥದ್ದು. ಅದನ್ನು ದಕ್ಕಿಸ್ಕೊಳ್ಳುವ ರೀತಿ ಇದೆ ಗೊತ್ತಾ, ಅವ್ರು ಆಯ್ಸ್ಕೊಂಡಿರುವಂಥ ಮಾರ್ಗ ಏನು ಗೊತ್ತಾ, ಪರಿಶ್ರಮ. ಯಾಕಂದರೆ ನಾನು ಅವ್ರನ್ನ ಬಹಳ ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ. ನನ್ನ ಮನೆಗೆ ಸುಮಾರು ಸಲ ನನ್ನ ಆಫೀಸಿಗೆ ಬಂದಿದ್ದಾರೆ, ನನ್ನ ನನ್ನ ಮನೆಗೆ ಬಂದಿದ್ದಾರೆ. ಯಾವತ್ತೂ ಕೂಡ ಅವರು ಕ್ಲೀನಾಗಿ ಡ್ರೆಸ್ ಹಾಕ್ಕೊಂಡು ಬಂದೇ ಇಲ್ಲ. ಯಾವುದೋ ಒಂದು ಡ್ಯಾನ್ಸ್ ಕ್ಲಾಸಿಂದನೋ ಅಥವಾ ಇನ್ಯಾವುದೋ ಜಿಮ್ಮಿಂದನೋ ಇನ್ಯಾವುದೋ ಫೈಟಿಂಗ್ ಇದ್ರಿಂದನೋ ಬಂದಿರ್ತಾರೆ. ಅವ್ರನ್ನ ನಾನು ಒದ್ದೆ ಬಟ್ಟೆಯಲ್ಲೇ ನೋಡಿರೋದು. ನಾನು ಯಾವಾಗ್ಲೂ ಒದ್ದೆ ಬಟ್ಟೆಯಲ್ಲಿ ಹಿಂಗೆ ತಪ್ಕೊಂಡ್ರೆ ಫುಲ್ ಬೆವರು ಹಂಗಿರೋದು. ಏನಕ್ಕೆ ಹೇಳ್ತಾ ಇದ್ದೀನಿ ಗೊತ್ತಾ, ಈ ರಂಗ ಬೆವರನ್ನ ಯಾರು ನಂಬಿದ್ದಾರೆ ಅವ್ರನ್ನ ಕೈ ಬಿಟ್ಟಿಲ್ಲ. ನಾನು ಮತ್ತೆ ಮತ್ತೆ ಹೇಳ್ತೇನೆ, ನಾನು ಬೆವರನ್ನ ಯಾರು ನಂಬಿದ್ದಾರೆ ಅದನ್ನ ಈ ರಂಗ ಕೈ ಬಿಟ್ಟಿಲ್ಲ. ಯಾಕಂದ್ರೆ ಶ್ರೇಯಸ್ ಅದ್ರ ಜೊತೆಯಲ್ಲಿ ಎಸ್ ಎಚ್ ಆರ್ ಅಂದರೆ S H R A M A ಅದೇ ಶ್ರಮ. ಯಾರ್ಯಾರು ಶ್ರಮದ ಶ್ರಮವನ್ನು ನಂಬಿದ್ದಾರೆ ಅವ್ರಿಗೆ ಖಂಡಿತವಾಗ್ಲೂ ಶ್ರೇಯಸ್ ಆಗುತ್ತೆ ಅಂತ ಅನ್ನೋದಕ್ಕೆ ನೀವೇ ಸಾಕ್ಷಿ. ಇದಕ್ಕೆ ನಿರ್ದೇಶಕರು ಏನು ಗೊತ್ತಾ, ಒಂದು ಸಿನಿಮಾ ಅಂತಂದಾಗ ಆ್ಯಕ್ಟರ್ಸ್ ಒಂದು ಒಂದಿಷ್ಟು ಒಂದಿಷ್ಟು ಫ್ರೇಮಿನ ನಂತರ ಆ್ಯಕ್ಟರ್ಸ್ ಮರ್ತೋಗ್ಬೇಕು, ಕ್ಯಾರೆಕ್ಟರ್ಸ್ ನಮಗೆ ಕಾಣಿಸ್ಬೇಕು. ಇವತ್ತು ಕಾಣಿಸಿದ್ದಲ್ಲಿ ಆ್ಯಕ್ಟರ್ಸ್ ಮರ್ತೋಯ್ತು ನನಗೆ ಅದು, ಮತ್ತೆ ಕ್ಯಾರೆಕ್ಟರ್ಸ್ ಕಂಡಿದ್ದೇನು ಅಂತಂತಂದರೆ ಇವರು ಆ್ಯಕ್ಟರ್ಸ್ಗಳು ತಮ್ಮನ್ನು ತಾವು ತೊಡಗಿಸ್ಕೊಂಡಂಥ ರೀತಿ, ಅವ್ರನ್ನ ಮರೆಸ್ಬೇಕು. ಅದು ಅದೇ ಅದೇ ಶಕ್ತಿ. ಯಾವಾಗ ಆ್ಯಕ್ಟರ್ಸ್ನ ಮರೆಸೋವಂಥ ವಿಚಾರ ಅಲ್ಲಾಗುತ್ತೆ, ಅಲ್ಲಿ ಕ್ಯಾರೆಕ್ಟರ್ ಕಂಡು ಬರುತ್ತೆ. ಇವತ್ತು ನನಗೆ ಹತ್ತು ಹದಿನೈದು ಫ್ರೇಮ್ ನಂತರ ಶ್ರೇಯಸ್ಸು ಮರ್ತೋಯ್ತು. ಅಲ್ಲಿ ಒಂದು ಹುಡುಗ ಒಂದು ಚಿಕ್ಕ ಒಂದು ಎಳೆಯ ಪ್ರೇಮ ಕತೆ ಕಾಣಿಸಿದ್ದು. ಇದೆಲ್ಲದರ ಜೊತೆಯಲ್ಲಿ ಒಬ್ಬರು ನನಗೆ ತುಂಬ ಎದ್ದು ಕಾಣಿಸಿದ್ದು ಯಾರು ಅಂತಂದರೆ ನಿರ್ದೇಶಕರು. ನಿರ್ದೇಶಕರು ಪ್ರತಿ ಫ್ರೇಮಿನಲ್ಲೂ ನೀವು ಕಾಣಿಸಿದಿರಿ ಸರ್ ನಮಗೆ. ಒಬ್ಬ ನಿರ್ದೇ ಸೊ ಟೈಟಲ್ಲೇನೆ ಅವ್ರು ನೀವು ಹೇಳ್ದಂಗೆ ತುಂಬ ಎಳೆಯ ಅಂತಲೂ ಹೇಳ್ಬೋದು, ಬಹಳ ಪವರ್ಫುಲ್ ಅಂತಲೂ ಹೇಳ್ಬೋದು. ಯಾಕಂದರೆ ವಿಷ್ಣುಪ್ರಿಯ ಅಂತನ್ನುವಂಥದ್ದು ಇಲ್ಲಿ ಎರಡು ಕಥೆಗಳನ್ನು ಹೇಳುತ್ತೆ, ಎರಡು ಮುಗ್ಧ ಕ್ಯಾರೆಕ್ಟರ್ಸ್ನೂ ಹೇಳುತ್ತೆ. ವಿಷ್ಣು ಅಂತನ್ನುವಂಥದ್ದೇ ವಿಷ್ಣು ಮಹಾರಾಜ್ ಅದೊಂದು ದೊಡ್ಡ ಶಕ್ತಿ ಅದ್ರ ಜೊತೆಯಲ್ಲಿ. ಆಮೇಲೆ ಕಾಕತಾಳೀಯವೋ ಏನೋ ಗೊತ್ತಿಲ್ಲ, ವಿಷ್ಣು ಸರ್ ಇದ್ದಾರೆ ಅದರ ಜೊತೆಯಲ್ಲಿ. ವಿಷ್ಣು ಸರಿನ ಅಭಿಮಾನಿಯಾಗಿ ಮಂಜು ಸರ್ ಇದ್ದಾರೆ ಇಲ್ಲಿ.
ಸೊ ಎಲ್ಲಾನು ಕೂಡ ಒಂದು ಪಾಸಿಟಿವ್ ಮತ್ತೆ ಶಕ್ತಿಯುತವಾದಂಥ ವಾತಾವರಣ ಇಲ್ಲಿ ಸೃಷ್ಟಿಯಾಗಿರೋದು. ಸೊ ಟೂ ತೌಸಂಡ್ ಟ್ವೆಂಟಿ ಫೋರ್ನ ಸ್ಟಾರ್ಟ್ ಮಾಡೋದಕ್ಕೆ ಒಂದು ಅದ್ಭುತವಾದಂಥ ಒಂದು ಸಾಂಗ್ ಸಿಕ್ಕಿದೆ. ಖಂಡಿತವಾಗ್ಲೂ ಬಹಳ ಪಾಸಿಟಿವ್ ಆಗಿರುವಂಥ ಒಂದು ಸಾಂಗ್ ಸಿಕ್ಕಿದೆ. ನನಗೆ ಗೊತ್ತು, ನನಗೆ ಇನ್ನು ಈ ಸ- ಕೆಲವೇ ಕೆಲವು ದಿವಸಗಳಲ್ಲಿ ಸುಮಾರು ಜನರ ರಿಂಗ್ ಟೋನ್ ಆಗುತ್ತೆ ಈ ಈ ಸಾಂಗು. ಆ ಥರ.
ಇವಾಗ ಶರಣ್ ಸರ್ ಹತ್ರ ಮಾತಾಡ್ತಾ ಇದ್ದೆ. ಫಸ್ಟ್ ನೀವೊಬ್ರು ಸೀನಿಯರ್ ಆಕ್ಟರ್ನ ಕರೆದ್ರಿ, ಅವ್ರು ಅವ್ರ ಪಾಯಿಂಟ್ ಆಫ್ ವ್ಯೂ ಇಂದ ಪ್ರತಿಯೊಂದು ಹೇಳಿದ್ರು. ನೆಕ್ಸ್ಟ್ ಸೀನಿಯರ್ ಡೈರೆಕ್ಟರ್ಸ್ ಕರೆದ್ರಿ, ಅವ್ರ ಪಾಯಿಂಟ್ ಆಫ್ ವ್ಯೂ ಇಂದ ಎಲ್ಲ ಹೇಳಿದ್ರು. ನೆಕ್ಸ್ಟ್ ಸೀನಿಯರ್ ಪ್ರೊಡ್ಯೂಸರ್ಸ್ ಕರೆದ್ರಿ, ಅವ್ರ ಪಾಯಿಂಟ್ ಆಫ್ ವ್ಯೂ ಇಂದ ಎಲ್ಲ ಹೇಳಿದ್ರು. ಸರ್, ಒಂದ್ ಎರಡು ಮೂರು ಪಾಯಿಂಟ್ ಇತ್ತು ನನ್ನ ಕೈಯಲ್ಲಿ. ಮಂಜು ಸರ್ ಯಾವ ತರ ಹೆಂಗೆ ಈ ಸಿನಿಮಾ ಮಾಡಿದ್ರು, ಹೌಸ್ it possible, ಇದೆಲ್ಲ ಬಂದು ಹೇಳೋಣ ಅನ್ಕೊಂಡೆ. ಸೂರಪ್ಪ ಬಾಬು ಸರ್ ಬಂದ್ರು, ಅದನ್ನು ಹೇಳಿದ್ರು. ನಾನು ಏನ್ ಮಾತಾಡ್ಲಿ ಇವಾಗ?
ನೀವೇನ್ ಮಾತಾಡ್ಬೇಕು ಗೊತ್ತಾ?
ಹಾ.
ಆ ನಂದೊಂದು ಕ್ವಶನ್ ಇದೆ, ಫಸ್ಟ್ ಮಾತು ಮುಗಿಸಿ ಆಮೇಲೆ ಕೇಳ್ತೀನಿ.
ಹಾ. ಸೊ ನನ್ ಒಂದ್ ಎರಡ್ ಮೂರು ಇಲ್ಲ ಸರ್, ಜನರಲಿ ಒಂದ್ ಫಂಕ್ಷನ್ ಅಂದ ತಕ್ಷಣ ಚಿಕ್ಕವರಿಂದ ಸ್ಟಾರ್ಟ್ ಮಾಡಿ ದೊಡ್ಡವ್ರಿಗೆ ಹೋಗ್ಬೇಕು. ಈ ಫಂಕ್ಷನ್ ರಿವರ್ಸ್ ಅಲ್ಲಿ ಇದೆಯಲ್ಲ, ನಾವೇನ್ ಮಾತಾಡೋದು ಅನ್ನೋ ಒಂದ್ ಸ್ವಲ್ಪ ಡೌಟ್ ಬಂದ್ಬಿಡುತ್ತೆ.
ಇಲ್ಲ, ನಾವು
So first K Manju sir ಬಗ್ಗೆ ಮಾತಾಡ್ಬಿಡ್ತೀನಿ ನಾನು. The first person ಈ ಇಡೀ ಇಂಡಸ್ಟ್ರಿಯಲ್ಲಿ ನಾ I guess two thousand two ಇರ್ಬೇಕನ್ಸತ್ತೆ, ಒಂದು ಫಾರ್ಟಿ ತೌಸಂಡ್ ರುಪೀಸ್ ಚೆಕ್. ಅವತ್ತು ಬ್ಯಾಂಕ್ ಅಕೌಂಟು ಇರಲಿಲ್ಲ ನನಗೆ, ಬಟ್ ನನಗೆ ಅಡ್ವಾನ್ಸ್ ಕೊಟ್ಟಿದ್ದು first producer K Manju sir. ಅದು ಯಾಕೆ ಅಂತ ಗೊತ್ತಿಲ್ಲ, ಆ, ನಮ್ಮ ತಂದೆ ಹತ್ರ ಬಂದು ಫಾರ್ಟಿ ತೌಸಂಡ್ ರುಪೀಸ್ ಚೆಕ್, ನಿಮ್ಮ ಮಗನ ಇಟ್ಕೊಂಡು ಯಾವತ್ತಾದ್ರೂ ಒಂದು ಸಿನಿಮಾ ಮಾಡ್ತೀನಿ, ಅವ್ನು ಹೀರೋ ಆಗೇ ಆಗ್ತಾನೆ ಅಂತ ಹೇಳ್ಬಿಟ್ಟು ಹೋಗಿರುವಂತ first producer, in fact after my dad K Manju sir ಒಬ್ರೆ. So sir, thank you very much. ಯಾಕಂದ್ರೆ ನೀವು ಟ್ಯಾಲೆಂಟ್ನ ಜಡ್ಜ್ ಮಾಡ್ತೀರಾ, ನೀವು ಟ್ಯಾಲೆಂಟ್ನ ಫಸ್ಟೇ ಈ ಏನಂದ್ರೆ ಈ ಯಂಗ್ಸ್ಟರ್ಸ್ ನಮ್ಗೆಲ್ಲ ಏನ್ ಬೇಕಂದ್ರೆ ನಾವೆಲ್ಲ ತುಂಬಾ ಮಾತಾಡಕ್ ನಾವು ಸಿದ್ಧವಾಗಿರಲ್ಲ. ನಾವು ಆಕ್ಚುಲಿ ನಾನ್ ಶ್ರೇಯಸ್ ತುಂಬಾ ಮಾತಾಡ್ತಾ ಇರ್ತೀವಿ. ತುಂಬಾ ಮಾತಾಡೋದ್ ಬೇಡ, ಕಂಟೆಂಟ್ ಮಾತಾಡ್ಲಿ. ಯಾಕಂದ್ರೆ ಇವತ್ತು ವ್ಯೂವರ್ಶಿಪ್ ಕಡಿಮೆ ಆಗಿದೆ, ಇದು ಕಡಿಮೆ ಆಗಿದೆ, ಅದು ಕಡಿಮೆ ಆಗಿದೆ ಅಂತ. ಎಸ್, ಆಬ್ವಿಯಸ್ಲಿ ತುಂಬಾ ರೂಮರ್ಸ್ ಇದೆ, ತುಂಬಾ ಫ್ಯಾಕ್ಟ್ಸ್ ಇದೆ. ಬಟ್ I feel ಒಂದು ಕಂಟೆಂಟ್ ಚೆನ್ನಾಗಿದೆ ಅಂದ್ಮೇಲೆ ಅದನ್ನ ಪುಷ್ ಮಾಡುವಂತ ಈ ತರ ಪ್ರೊಡ್ಯೂಸರ್ಸ್, ಈ ತರ ಹಿರಿಯರು ಈ ತರ ವೇದಿಕೆ ಮೇಲೆ ಬಂದು ಮಾತಾಡಿದ್ರೆ ಅದಕ್ಕೆ ಬರುವಂತ ರೆಸ್ಪೆಕ್ಟ್ ಅಂಡ್ ವ್ಯೂವರ್ಶಿಪ್ ಬರುತ್ತೆ. ಸೊ ಅದು ವಿಷ್ಣುಪ್ರಿಯ ಸಿನಿಮಾದಲ್ಲಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನಿಮಗೆ ಕೇಳ್ಬೋದು, ಆ ಸ್ಪೇಸ್ ಇದೆ ನಂಗೆ. ಇಂಥ ಹಾಡುಗಳು, authentic love story, love songs ಎಲ್ಲ ಕೇಳಿದಾಗ ನಮಗೂ ಒಂದು ನಮ್ ಪ್ರೀತಿ, ಹಳೆ ಪ್ರೀತಿ ಎಲ್ಲ ನೆನಪಾಗತ್ತಲ್ವಾ ವಿಕ್ರಮ್?
ತುಂಬಾ, ತುಂಬಾ ಜ್ಞಾಪಕ.
ಕರೆಕ್ಟ್, ನೀವು ಜೆನ್ವಿನ್ ಆಗಿ ಆನ್ಸರ್ ಮಾಡ್ತಾ ಇದ್ದೆ, ನಂಗೆ ಇದು ಖುಷಿ ಆಯ್ತು. ಏನ್ ನೆನಪಾಯ್ತು ಈ ಹಾಡು ನೋಡಿದಾಗ?
ನನ್ನ ಗರ್ಲ್ ಫ್ರೆಂಡ್, ಬೇರೆ ಯಾರು ನೆನಪ?
Wow, Girl ತಿರುಗಿಸ್ಬಿಟ್ರು ಅಲ್ಲೇ.
Girl girl friends.
ಅಬ್ಬಾ ಅಬ್ಬಾ ಅಬ್ಬಾ, ಕ್ರೇಜಿ ಸ್ಟಾರ್ ಮಗ ಅಂತ ಅಲ್ಲೇ ಪ್ರೂವ್ ಮಾಡ್ತಾ ಇದಾರೆ. ಗರ್ಲ್ ಫ್ರೆಂಡ್ಸ್,
ಪ್ರತಿಯೊಂದು ಹಂತದಲ್ಲೂ ಒಬ್ಬೊಬ್ರು ಇದ್ರಲ್ಲ, ಸೊ ಅವರೆಲ್ಲರೂ ಜ್ಞಾಪಕ ಬಂದ್ರು.
ಹ್ಮ್ ಅದಕ್ಕೊಂದ್ ಜೋರ ಚಪ್ಪಾಳೆ ಬರ್ಲಿ, ಆ ಕಾನ್ಫಿಡೆನ್ಸ್ ಒಂದ್ ಜೋರ ಚಪ್ಪಾಳೆ ಬರ್ಲಿ. ಪರ್ಟಿಕ್ಯುಲರ್ ಆಗಿ ಈ ಸಾಂಗ್ ನೋಡಿದಾಗ ಏನ್ ಇಷ್ಟ ಆಯ್ತು ಅದ್ರಲ್ಲಿ ನಿಮ್ಗೆ?
What I believe is, ಈ ಮನಿ, ಫೇಮ್ ಇದ್ಯಾವುದು ಶಾಶ್ವತ ಅಲ್ಲ, ಪ್ರೀತಿ ಒಂದೇ ಶಾಶ್ವತ. ಇದು ನಾನು ತುಂಬಾ ನಂಬ್ತೀನಿ. ನಾನು ಪ್ಯಾಷನ್ ಸಾಯತ್ತೆ ಯಾವ್ದೊಂದ್ ದಿವಸ. ಈ ರೆಸ್ಪೆಕ್ಟ್ ಅಂಡ್ ಲವ್ ಇದೆಯಲ್ಲ, ಇದು ನಾನು ಸಾಯೋವರೆಗೂ ಇರತ್ತೆ ಅಂತ ನನಗೆ ಗೊತ್ತು. ಸೊ ಅದು ಈ ಸಾಂಗ್ ಅಲ್ಲಿ ಕಾಣಿಸ್ತಾ ಇತ್ತು ನನಗೆ. ಆಸ್
ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಆಗ್ಲೇ ನಮ್ಮ ಇಂಡಸ್ಟ್ರಿ ಸೀನಿಯರ್ ಪ್ರೊಡ್ಯೂಸರ್ಸು, ನಿರ್ದೇಶಕರು, ಹೀರೋಸ್ ಎಲ್ಲ ಮಾತಾಡಿದ್ದಾರೆ. ಸೊ ಮೇ ಬಿ ನೀವೇ ಪ್ರಶ್ನೆ ಕೇಳಬೇಕು. ಬಟ್ I think ನಾನೊಬ್ಳು ಕನ್ನಡ ಸಿನಿಮಾ ಅಭಿಮಾನಿಯಾಗಿ ಮಾತಾಡ್ಬೋದು. ಆ, ಈ ಸಿನಿಮಾ ಈ ಸಾರಿ ಈ ಸಾಂಗ್ ನೋಡಾದ್ಮೇಲೆ ನನಗೆ ಸಿನಿಮಾ ನೋಡೋಕೆ ತುಂಬಾ ಕುತೂಹಲ ಆಗ್ತಿದೆ. I think ಇವಾಗ ಶ್ರೇಯಸ್ ಅವ್ರ ಬಗ್ಗೆನೂ ಮಾತಾಡಬೇಕು. I have to say that ಅವ್ರು ಪ್ರತಿ ಒಂದು ಸಿನಿಮಾ ಚಾಯ್ಸ್ ಇಂದ ಅವರು ತನ್ನ ರೇಂಜ್ ನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದಾರೆ. ಸೊ ಪಡ್ಡೆಹುಳಿ ಇರ್ಬೋದು ಅಥವಾ ರಾಣ ಇರ್ಬೋದು, ಇವಾಗ ವಿಷ್ಣುಪ್ರಿಯ ಇರ್ಬೋದು, ಅವ್ರ ಪ್ರತಿ ಒಂದು ಜಾನ್ರನಲ್ಲಿ ಅವ್ರವ್ರ ಅವ್ರ ರೇಂಜ್ ನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದಾರೆ. ಅಂಡ್ ಅದು ಒಬ್ಳು ನಟಿಯಾಗಿ I have great admiration for that, for his choices that he's making in cinema. So all the best, Shreyas. ತುಂಬಾ ಒಳ್ಳೇದಾಗ್ಲಿ. I am waiting to watch the film.
ಅಲ್ಲ, ಅಷ್ಟು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳಿದ್ರೆ ನಾವು ಕಲ್ಸಕ್ ಆಗಲ್ಲ. ಸೇಮ್ ವಿಕ್ರಮಿಗೆ ಕೇಳಿ ಕ್ವಶನ್ ನಾನು ಇಲ್ಲೂ ಕೇಳ್ಬೋದು, ಇಲ್ಲೂ ಸ್ಪೇಸ್ ಇದೆ. ಹಾಡ್ ನೋಡಿ ಪ್ರೀತಿ ವಿಚಾರದಲ್ಲಿ ಏನ್ ನೆನಪಾಯ್ತು ರುಕ್ಕುಗೆ ಅಂತ?
ಹಾ, ಓ ಮೈ ಗಾಡ್,
ಓ ಮೈ ಗಾಡ್.
ಏನ್ ನೆನಪಾಯ್ತು? ಆ ಆ, ಇಲ್ಲ, ಏನು ನೆನಪಾಗ್ಲಿಲ್ಲ.
ಅಲ್ಲ, ಎಕ್ಸ್ಪ್ರೆಷನ್ ಅಲ್ಲಿ ಆನ್ಸರ್ ಮಾಡು ಅಂತ ಹೇಳಿಲ್ಲ, ವರ್ಡ್ಸ್ ಅಲ್ಲಿ ಆನ್ಸರ್ ಮಾಡು.
ನನ್ ವರ್ಡ್ಸ್ ಅಲ್ಲಿ ಮಾಡ್ಬೇಕಾ ಇವರು? ಇಲ್ಲ ಇಲ್ಲ, ತಲೆಯಲ್ಲಿ ಏನು ಇಲ್ಲ, ಬರೀ ಹಾಡೇ ತಿರುಗ್ತಾ ಇದೆ.
Okay, your definition of love ಹೇಳಿ.
Definition of love, definition of love constancy.
Your definition of love.
ಅಂದ್ರೆ ಆ, ಏನ್ ಬ ಇಲ್ಲಿ when love was true, ಇಲ್ಲಿ ಟ್ಯಾಗ್ ಲೈನ್ ಬರ್ದಿದಾರಲ್ಲ, ಲವ್ ವಾಸ್ ಟ್ರೂ, ಅದ ಅದೇ ಅದೇ ಡೆಫಿನೇಷನ್ ಆಫ್ ಲವ್ ನನಗೆ, ನನ್ನ ಪ್ರಕಾರ.
ಆ ಕಡೆ
ಸೊ ನನ್ನ thank ನನ್ನ ಡ್ಯಾಡಿಗೆ ಒಂದು thank ಹೇಳೋಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ನಿನ್ನೆ ನಾನು ಹೇಳಬೇಕು ಅಂದ್ಕೊಂಡೆ, ಹೇಳಲಿಲ್ಲ, ಇವತ್ತು ಹೇಳ್ತೀನಿ. ತುಂಬ ಸತಿ ಆ, ನನ್ನ ಮನೇಲಿ ನಮ್ಮ ಅಪ್ಪಗೂ ನನಗೂ ಸಿಕ್ಕಾಪಟ್ಟೆ ತುಂಬ ಜಗಳ ಆಗಿದೆ. ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತಲೂ ಹೇಳಿದ್ದೀನಿ, ಸಿನಿಮಾ ವಿಷಯಕ್ಕೋಸ್ಕರ, ಬೇರೆ ಯಾವ ವಿಷಯಕ್ಕೂ ಅಲ್ಲ. <laughs> ಇಲ್ಲ, ಏನಕ್ಕೆ ಅಂತ ಹೇಳಿದ್ರೆ ಆ, ನನಗೂ ಆಸೆಗಳಿರುತ್ತೆ ಈ ಥರ ಮಾಡೋಕು, I need to work with ಈ ಡೈರೆಕ್ಟರ್ಸ್ ಅಂತ. ಸೊ ಕೆಲವು ಸತಿ ಏನಾಗುತ್ತೆ ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡೋಕ್ಕಾಗುತ್ತೆ. ಏನಾಗುತ್ತೆ ಅಂತ ಹೇಳಿದ್ರೆ, because ಅವರು ಪ್ರೀವಿಯಸ್ ಸಿನಿಮಾಗಳು ದೊಡ್ಡ ದೊಡ್ಡ ವೇಸ್ ಅಲ್ಲಿ ಮಾಡ್ಕೊಂಡ್ ಬಂದಿರೋದ್ರಿಂದ ಅವ್ರು ಒಂದು ಸ್ಟೆಪ್ ಇಳ್ಕೊಂಡ್ ಬರೋಕ್ಕಾಗಲ್ಲ, ಅವ್ರನ್ನ ತಪ್ಪು ಅಂತ ಹೇಳಕ್ಕಾಗಲ್ಲ. ಅವ್ರ ಸ್ಟೆಪ್ ಅವ್ರು ಅವ್ರು ಯೂಸ್ ಅವ್ರು ನೋಡ್ತಾರೆ ವಿಷನ್ ಅದು. ಇವಾಗ ನಾವು ಒಂದು ದೊಡ್ಡ ಒಂದು ಒಳ್ಳೆ ಫೈಟ್ ತೆಗಿತೀವಿ, ಒಂದು ಹತ್ತು ದಿವಸ ಬೇಕು. ಇವಾಗ ನಮ್ಗೆ ಬಜೆಟಿಂಗ್ ಇಲ್ಲ ಅನ್ನೋದು ಆಗಲ್ಲ. ಸೊ ದೊಡ್ಡ ದೊಡ್ಡ ಡೈರೆಕ್ಟರ್ ಜೊತೆ ಕೆಲಸ ಮಾಡಕ್ಕೆ ಕಷ್ಟ ಆಗುತ್ತೆ. ನಾನು ಅಪ್ಪಂಗೆ ಹೇಳ್ತೀನಿ, ನೀನು ಮಾಡಿಸು, ಹಿಂಗಾರ ಮಾಡಿಸು, ನಾನು ಮಾಡ್ತೀನಿ, ಹಿಂಗಾರ ಮಾಡ್ತೀನಿ ಅಂತ. ಸೊ ಇವತ್ತು ಅವ್ರಿಗೆ ಏನಿದೆಯೋ ಆಪ್ಷನ್ಸು, ಏನು ಅವ್ರಿಗೇನು ಅವ್ರಿಗೆ ಏನು ಶಕ್ತಿ ಇದೆ ಅದನ್ನ ಮಾಡಿರೋದು. ನಾನು I'm really grateful to my dad, thank you. ನಾನು ಅದಕ್ಕೆ ನನ್ನ ಅಪ್ಪಂಗೆ ಒಂದೇ ಹೇಳೋದು, ಎಲ್ಲಾನು ನೀನೇ ಮಾಡಿದ್ರೆ ನಾನು ಹುಟ್ಟಿ ಏನು ಉಪಯೋಗ ಜೀವನದಲ್ಲಿ, ನಾನು ಮಾಡ್ತೀನಿ ಅನ್ನೋದು ನನ್ನ ಬಿಡು, ನಾನು ಮಾಡ್ತೀನಿ ಅಂತ. So thank you daddy for always supporting me. ಹಾಗೆ ವಿ ಕೆ ಪಿ ಸರ್, ನಾನು ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಾಗ ನಾನು ಈ ಫಿಲಮ್ ಮಾಡಲ್ಲ ಅಂತ ಹೇಳಿದೆ. I told him, sir, I don't make this movie, I want do some commercial masala mix masala movie ಅಂತ. ಸೊ ಇಲ್ಲ, ಅವ್ರು ಹೇಳಿದ್ರು, ಅವ್ರು ಸಖತ್ ಸ್ಟ್ರೈಟಾಗಿ ಹೇಳಿದ್ರು ಅವರು, ನನ್ನ ಸಿನಿಮಾ ನೋಡ್ಬಿಟ್ಟು what you think, ನೀನು ದೊಡ್ಡ ಸ್ಟಾರ್ ಅನ್ಕೊಂಡಿದ್ದೆ ನೀನು, ನೀನು ಏನೂ ಇಲ್ಲ, ನೀನು ಬಾ ನೀನು ಕೇಡೆ ಅಂತ ಹೇಳಿದ್ರು. ಇಲ್ಲ ಸರ್, ಕರೆಕ್ಟ್ ಸರ್ ಅಂದ್ಬಿಟ್ಟು ಇವತ್ತು ಹೇಳಿದ್ರು. ಸೊ ಇವತ್ತು ನಾನು ನಂಬೋದು ಒಂದೇ, ನಾನು ಸ್ಟಾರ್ ಅಲ್ಲ, ನಾನೊಬ್ಬ ನಾರ್ಮಲ್ ಹುಡುಗ, ಎರಡೇ ಸಿನಿಮಾ ಮಾಡಿರೋ ಹುಡುಗ. ನಿಮ್ಮೆಲ್ಲರ ಮನ್ಸು ಗೆಲ್ಲೋ ಪ್ರಯತ್ನದಲ್ಲಿ ನಾನು ಸ್ಟಾರ್ ಆಗಬೇಕು ಫ್ಯೂಚರ್ ಅಂತ ಅನ್ಕೊಂಡು ಸಿನಿಮಾಗಳು ಮಾಡ್ತಾ ಇದೀನಿ. ಸೊ thank you. ನಾನು ಇಡೀ ಟೆಕ್ನಿಷಿಯನ್ಸ್, ಗೋಪಿ ಸುಂದರ್ ಆಗ್ಬೋದು, ನನ್ನ ಕೋ ಆ್ಯಕ್ಟರ್ ಪ್ರಿಯಾ ಅವರಾಗ್ಬೋದು, ನಾನು ಫಸ್ಟ್ ಟೈಮ್ ಡಬ್ಬಿಂಗ್ ಮಾಡಿಸಿದ್ದು ಕಾಶಿ ಆಗ್ಬೋದು, ನನ್ನ ಕೋ ಡೈರೆಕ್ಟ್ರು. ನನ್ನ ಪಡ್ಡೆ ಹುಲಿ ಸಿನಿಮಾದಲ್ಲಿ ಡಬ್ಬಿಂಗ್ ಮಾಡಿರಲಿಲ್ಲ, because I was not used to dubbing. So ನನಗೆ ಸಖತ್ ಭಯ ಆಯಿತು, ನನಗೆ ಡಬ್ಬಿಂಗ್ ಹೇಳ್ಕೊಟ್ರು ಅವರು. ಸೊ ಅವ್ರ ಹತ್ರನೂ ಸಿಕ್ಕಾಪಟ್ಟೆ ಕಲಿತೆ. So I think it's very special ಇಲ್ಲಿ ಇವತ್ತು ನನ್ನ ಯಂಗ್ ಆ್ಯಕ್ಟರ್ಸು ವಿಕಿ, ನವೀನ್ ಶಂಕರ್, ರುಕ್ಮಿಣಿ ಇವರೆಲ್ಲ ನೋಡೋದು ನಂಗೆ ಏನಕ್ಕೆ ಖುಷಿ ಆಗುತ್ತೆ ಅಂತ ಹೇಳಿದ್ರೆ, everyone is trying, everyone is fighting. ಈ ವಿಕಿ ನಮ್ಮ ಡ್ಯಾಡಿ ಅಂತ ಒಂಥರ ನನಗಿಂತ ವಿಕಿ ನನಗೆ ಕ್ಲೋಸ್ ಅನ್ಸುತ್ತೆ ನಮ್ಮಪ್ಪಾಗಿ ಇತ್ತೀಚೆಗೆ. He'll keep doing his own cinema ಏನೋ ಮಾಡ್ತಾ ಇರ್ತಾರೆ. ಸೊ I think ಈ ಯೂತಿಸ್ಟಿಕಲ್ಲಿ ಇದೊಂದು this should come. I think the positive approach of cinema should come ಅನ್ಸುತ್ತೆ. ಯಾಕಂದ್ರೆ ಎಷ್ಟೊಂದು ಸಲ ಅನ್ಸುತ್ತೆ, ನಾನು ಸಿನಿಮಾ ಮಾಡ್ಬೇಕಾದ್ರೆ ನಾನು ಪಬ್ಲಿಸಿಟಿ ಮಾಡೋಕೆ ಕನ್ಫ್ಯೂಸ್ ಆಗ್ಬಿಡುತ್ತೆ ಎವ್ರಿ ಡೇ ಬೆಳಿಗ್ಗೆ ಎದ್ದಾಗ. ಬಟ್ ಪ್ರತಿ ಸತಿ ಒಬ್ರು ಹೊಸಬ್ರು ನೋಡಿದಾಗ ಅನ್ಸುತ್ತೆ, ಎಸ್ ಅವ್ರು ಮಾಡ್ತಾರೆ, ನಾವು ಮಾಡಬೇಕು ಅನ್ನೋ ಒಂದು ಹೆಲ್ತಿ ಫೈಟ್ ಇರ್ತಾರೆ. ಅವ್ನು ಇದು ಮಾಡ್ತಾನೆ, ಓ ನಾನೇನು ಮಾಡ್ತೇನೆ ಗುರು, ಆಟ ಆಡ್ತಾ ಇದೀನಾ. ಒಂದ್ ದಿವಸ ಎಲ್ಲರೂ ಹೋಗ್ಬಿಟ್ಟು ಟ್ರಿಪ್ ಹೋಗ್ಬಿಟ್ಟು ಯಾವ್ದಾದ್ರು ಸ್ಟೇಟಸ್ ನೋಡ್ಬಿಟ್ಟು ಸಿನಿಮಾ ಮಾಡಿದ್ರು ಟೀಸರ್ ನೋಡ್ಬಿಟ್ರೆ ಅಯ್ಯೋಯ್ಯೋ ನಾವು ಮುಗಿತಾ ಅನ್ಸುತ್ತೆ, ರೆಡಿ ಆಗಬೇಕು ಅನ್ಸುತ್ತೆ. ಸೊ ಕೊನೆದಾಗ ಅಷ್ಟೇ, I I try to do my best. ನಿಮ್ಮೆಲ್ಲರ ಸಪೋರ್ಟು ನಮ್ಮಂಥ ಯಂಗ್ಸ್ಟರ್ಸ್ ಎಲ್ಲರ ಮೇಲೂ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. Thank you.
ನಾನು ಒಂದು ಮನವಿ ಮಾಡ್ತೀನಿ, ದೊಡ್ಡ ದೊಡ್ಡ ಡೈರೆಕ್ಟರ್ ಕರಿ ಕರಿ ಅಂತಲ್ಲ, ದೊಡ್ಡ ದೊಡ್ಡ ಡೈರೆಕ್ಟರ್ಗಳನ್ನ ದೊಡ್ಡ ಡೈರೆಕ್ಟರ್ಗಳು ದೊಡ್ಡ ಕಲಾವಿದ್ರು ಬಿಟ್ಬಿಟ್ಟು ಹೊಸಬರು ಮಾಡ್ಬಿಟ್ಟು ಕರಿ, ಅವರು ಏನ್ ಪೊಸಿಷನ್ ನಾನು ಹೇಳ್ತೀನಿ. ದೊಡ್ಡ ಡೈರೆಕ್ಟರ್ ದರ್ಶನ್, ಸುದೀಪು, ಧ್ರುವ ಸರ್ಜಾ, ಮತ್ತೆ ನಮ್ಮ ರಕ್ಷಿತ್ ಶೆಟ್ಟಿ, ವಿಜಯ್, ಇಂಥವ್ರನ್ನ ಅಂತ ಹೀರೋಗಳನ್ನ ಬಿಟ್ಬಿಟ್ಟು ಹೊಸಬರು ಬಂದು ಸಿನಿಮಾ ಮಾಡಿಗಳು ದೊಡ್ಡ ಡೈರೆಕ್ಟರ್ ಏನು ಅಂತ ಗೊತ್ತಾಯ್ತದೆ. ಸುಮ್ಮನೆ ಅವರು ಅವರು ಅವ್ರದೇ ಆದ ಒಂದು ಓಪನಿಂಗ್ ಇರ್ತದೆ, ಇವ್ರು ಅವ್ರು ತೂರ್ಕತಾರೆ.
ಹಾ, ಅಲ್ಲ ಮಾಡಿದ್ಯಾ ನೀನ್? ಮಾಡಿದ್ಯಾ ಅಂತ ಹೇಳ್ತೀಯ ಎಲ್ಲ ದಿನ.
ಇಲ್ಲ, ನಮ್ಮ ಅರ್ಜುನ್ ಅವ್ರು ಮಾಡಿದ್ದಾರೆ ಇದು ಅಂಬಾರಿ.
ದೊಡ್ಡ ದೊಡ್ಡ ಹೊಸಬರು
ಇಲ್ಲ ಇಲ್ಲ, ಗೊತ್ತಾಯ್ತು ಗೊತ್ತಾಯ್ತು.
ನಾನು ಊಟ್ರಿ ಈಗ ಇನ್ಯಾರು ಇದ್ದಾರಲ್ಲ ಇನ್ನೊಂದಷ್ಟು ಜನ ಬರಲ್ಲ ಅಂತ, ಅವ್ರು ಮಾಡ್ಬೇಕು ಹೊಸಬರು, ಅವಾಗಲೇ ಗೊತ್ತಾಗತ್ತೆ ಅವ್ರ ಕೆಪಾಸಿಟಿ.
ಬಟ್ ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಹೇಳ್ದಂಗೆ ಒಂದೇ ಒಂದು ಇಲ್ಲ ಇಲ್ಲ ಅದೇನಂತ ಹೇಳಿದ್ರೆ everything has a perception in life ಅಲ್ವಾ.
ಅಲ್ಲ, ಈಗ ಗೊತ್ತಾಯ್ತು ಯಾಕೆ ಮನೆ ಬಿಟ್ಟು ಹೋಗ್ತೀನಿ ಅಂತ.
ಇವಾಗ ನಿಮಗೆ ತಿಂಡಿ ಇಷ್ಟ ಆಯ್ತು, ನೀವು ತಿಂಡಿ ತಿಂದ್ರಿ. ನನಗೆ ಅದು ಇಷ್ಟ ಇಲ್ಲ, ನಾನು ಮಧ್ಯಾಹ್ನ ನಾನ್ ವೆಜ್ ತಿಂತೀನಿ. ಸೊ ಬೇಸಿಕಲಿ ಅಂತ ಹೇಳಿದ್ರೆ ಒಂದು ಪ್ರೋಸೆಸ್ ಆಫ್ ಲೈಫ್ ಇರುತ್ತೆ. ಯಾಕಂದ್ರೆ ನಾನು ಚೇತು ಅಣ್ಣ ಹತ್ರ ಮಾತಾಡಿದಾಗ ನನ್ಗೆ ಲಿರಿಕ್ಸ್ ಬರೀತಾರೆ, ಅವ್ರು ಹೇಳಿದ್ರು ಗೆಳೆಯ ಇದೊಂದು ಪ್ರೋಸೆಸ್ ಅನ್ಕೊಂಡಿನ ಗೆಳೆಯ, ನನ್ ನನ್ಗೆ ಫೈಟ್ ಹಿಂಗೆ ತೆಗಿಬೇಕು ಅಂತ ಹೇಳ್ತಾರೆ. So I think we you should respect everyone's opinion ಅಂತ ಹೇಳ್ತೀನಿ. And I very grateful to people who been very supportive to me. ನನಗಂತೂ ಎಲ್ಲರೂ ಸಖತ್ ಸಪೋರ್ಟ್ ಮಾಡ್ತಾರೆ. ಪ್ರೊಡ್ಯೂಸರ್ಗೆ ಏನಂದ್ರೆ ಅವ್ರ ಪಾಯಿಂಟ್ ಇದು ಕರೆಕ್ಟ್. ಪ್ರೊಡ್ಯೂಸರ್ಸ್ಗೆ ಏನಂತ ಹೇಳಿದ್ರೆ, ಇವಾಗ ದೊಡ್ಡ ಹೀರೋ ಜೊತೆ ಸಿನಿಮಾ ಮಾಡೋಕ್ಕೆಲ್ಲ ನಾನು ಹೊಸಬನ್ ಯಾರೋ ಮಾಡ್ತೀನಿ, ಶ್ರೇಯಸ್ ಬಿಟ್ಟು ಯಾರೋ ಹೊಸಬನ್ ಮಾಡ್ತೀನಿ ಅಂತ ಹೇಳಿದಾಗ ಅವರು ಆ ಡೈರೆಕ್ಟರ್ ತಂದ್ರೆ it is easy to sell, because ಯಾವ ಮೂವೀಸು ಬೈ ಆಗ್ತಲ್ಲ. ಪ್ರೊಡ್ಯೂಸರ್ಸ್ ಅಪ್ರೋಚ್ ಅಲ್ಲಿ ಏನಂತ ಹೇಳಿದ್ರೆ ಯಾವ